ವಿಶ್ವದ ಅತೀ ದೊಡ್ಡ ಸಾಗರ ಯಾವುದು? ಪೆಸಿಫಿಕ್ ಸರೋವರ. ನಕ್ಷತ್ರಗಳ ಬಣ್ಣವು ಕೆಳಗಿನ ಯಾವುದನ್ನು ಅವಲಂಬಿಸಿರುತ್ತದೆ? ತಾಪಮಾನವನ್ನು, ಟೆಂಪ್ರೇಚರನ್ನು. ಇಂಟರ್ಪೋಲ್ನ ಕೇಂದ್ರ ಸ್ಥಾನ ಯಾವುದು? ಲಿಯಾನ್. ನೋಡಿ, ಇಂಟರ್ಪೋಲ್ ಅಂದರೆ ಇಂಟರ್ನ್ಯಾಷನಲ್ ಕ್ರಿಮಿನಲ್ ಪೊಲೀಸ್ ಆರ್ಗನೈಸೇಷನ್ ಅಂತ. ಇದರ ಸ್ಥಾಪನೆ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಂದು ಆಗುತ್ತದೆ. ಇಂಟರ್ಪೋಲ್ನ ಕೇಂದ್ರ ಕಚೇರಿ ಫ್ರಾನ್ಸ್ನ ಲಿಯಾನ್ನಲ್ಲಿ ಕಂಡುಬರುತ್ತದೆ. ಶಬ್ದ ತರಂಗಗಳು, ಯಾಂತ್ರಿಕ ತರಂಗಗಳು. ಶಬ್ದವನ್ನು ಅಳೆಯುವ ಮಾನಕ್ಕೆ ಡೆಸಿಬಲ್ ಎಂದು ಹೆಸರು. ಒಂದು ಮತ್ತು ಎರಡು ಎರಡೂ ಕೂಡ ಸರಿ. ಅಂದರೆ ಶಬ್ದ ತರಂಗಗಳು, ಯಾಂತ್ರಿಕ ತರಂಗಗಳು ಸರಿಯಾಗಿದೆ. ಶಬ್ದವನ್ನು ಅಳೆಯುವ ಮಾನಕ್ಕೆ ಡೆಸಿಬಲ್ ಎಂದು ಹೆಸರು, ಇದು ಕೂಡ ಸರಿಯಾಗಿದೆ. ದುಂಡು ಮೇಜಿನ ಸಮ್ಮೇಳನವು ನಡೆದಿದ್ದ ವರ್ಷ ಯಾವುದು? ನೋಡಿ, ಮೊದಲನೇ ದುಂಡು ಮೇಜಿನ ಪರಿಷತ್ತು ನವೆಂಬರ್ ಹನ್ನೆರಡು ಸಾವಿರದ ಒಂಬೈನೂರ ಮೂವತ್ತರಂದು ನಡೆಯುತ್ತದೆ. ಎರಡನೇ ದುಂಡು ಮೇಜಿನ ಸಮ್ಮೇಳನ ಸೆಪ್ಟೆಂಬರ್ ಏಳು ಸಾವಿರದ ಒಂಬೈನೂರ ಮೂವತ್ತೊಂದರಂದು ನಡೆಯುತ್ತದೆ. ಮೂರನೇ ದುಂಡು ಮೇಜಿನ ಸಮ್ಮೇಳನ ನವೆಂಬರ್ ಹದಿನೇಳು ಸಾವಿರದ ಒಂಬೈನೂರ ಮೂವತ್ತೆರಡರಂದು ನಡೆಯುತ್ತದೆ. ಇಲ್ಲಿ ಫಸ್ಟು, ಸೆಕೆಂಡು, ಥರ್ಡು ಅಂತ ಕೇಳಿಲ್ಲ, ದುಂಡು ಮೇಜಿನ ಸಮ್ಮೇಳನ ನಡೆದಿದ್ದ ವರ್ಷ ಅಂತ ಕೇಳಿದರೆ, ಹಾಗಾಗಿ ಆಪ್ಷನ್ ಬಿ, ಸಿ, ಡಿ ಇವನ್ ಮೂರರಲ್ಲಿ ಯಾವುದನ್ನು ಹಾಕಿದರೂ ಕೂಡ ಸರಿ. ಚಾಳುಕ್ಯರ ಕಾಲದ ದೇವಾಲಯಗಳು ನೋಡಲು ಸಿಗುವ ಪ್ರದೇಶ ಯಾವುದು? ನೋಡಿ, ಬಿ, ಸಿ, ಡಿ ಮೂರು ಕೂಡ ಐಹೊಳೆ, ಬಾದಾಮಿ, ಪಟ್ಟದಕಲ್ಲು. ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಈ ಮೂರೂ ಪ್ರದೇಶಗಳಲ್ಲಿ ಚಾಳುಕ್ಯರ ಕಾಲದ ದೇವಾಲಯಗಳು ನೋಡ ಸಿಗುತ್ತವೆ. ಪ್ರಸಿದ್ಧ ಲಿಂಗರಾಜ ದೇವಾಲಯ ಇರುವ ಸ್ಥಳ ಯಾವುದು? ಲಿಂಗರಾಜ ದೇವಾಲಯ ಇರೋದು ಭುವನೇಶ್ವರ್, ಒಡಿಸ್ಸಾದ ಭುವನೇಶ್ವರ್ ಅಲ್ಲಿ. ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಕೆಯಾಗುವುದಿಲ್ಲ? ನೋಡಿ, ಸ್ವಾಮಿ ವಿವೇಕಾನಂದ ಸತ್ಯಶೋಧಕ ಸಮಾಜ ಇದು ಹೊಂದಿಕೆಯಾಗೋದಿಲ್ಲ. ನೋಡಿ, ರಾಜಾರಾಮ್ ಮೋಹನ್ ರಾಯ್ ಬ್ರಹ್ಮ ಸಮಾಜದ ಸ್ಥಾಪಕರು, ಸ್ವಾಮಿ ದಯಾನಂದ ಸರಸ್ವತಿ ಆರ್ಯ ಸಮಾಜದ ಸ್ಥಾಪಕರು, ಡಾಕ್ಟರ್ ಆತ್ಮಾರಾಮ್ ಪಾಂಡುರಂಗ ಪ್ರಾರ್ಥನಾ ಸಮಾಜದ ಸ್ಥಾಪಕರು. ಆದರೆ ಸತ್ಯಶೋಧನಾ ಸಮಾಜದ ಸ್ಥಾಪಕರು ಜ್ಯೋತಿಬಾ ಫುಲೆ.
ಬುದ್ಧ ಪ್ರಥಮ ಪ್ರವಚನ ನೀಡಿದ ಸ್ಥಳ ಯಾವುದು? ಸಾರನಾಥ. ತಂಬಾಕಿನಲ್ಲಿರುವ ಹಾನಿಕಾರಕ ವಸ್ತು ಯಾವುದು? ತಂಬಾಕಿನಲ್ಲಿ ಕಂಡುಬರುವ ಹಾನಿಕಾರಕ ವಸ್ತು ನಿಕೋಟಿನ್. ಇವುಗಳಲ್ಲಿ ಯಾವುದು ಪಳೆಯುಳಿಕೆ ಇಂಧನಗಳಾಗಿರುವುದಿಲ್ಲ? ಎಲ್ ಪಿ ಜಿ ಇದು ಪಳೆಯುಳಿಕೆ ಇಂಧನ ಅಲ್ಲ. ಪೆಟ್ರೋಲಿಯಂ, ನೈಸರ್ಗಿಕ ಅನಿಲ, ಕಲ್ಲಿದ್ದಲು ಇವು ಮೂರು ಕೂಡ ಪಳೆಯುಳಿಕೆ ಇಂಧನಗಳು. ಸಿಗರೇಟ್ ಲೈಟರ್ನಲ್ಲಿ ಬಳಸುವ ಅನಿಲ ಯಾವುದು? ಬ್ಯೂಟೇನ್. ಕರ್ನಾಟಕದ ಕುದುರೆಮುಖವು ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ? ಕಬ್ಬಿಣದ ಅದಿರಿಗೆ. ಗ್ರೀನ್ ಗೋಲ್ಡ್ ಹಸಿರು ನೋಟವೆಂದು ಕರೆಯಲ್ಪಡುವುದು ಯಾವುದು? Tea. Indian Iron and Steel Corporation ಭಾರತೀಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಇರುವ ಸ್ಥಳ ಯಾವುದು? ಪಶ್ಚಿಮ ಬಂಗಾಳದ ಬುರ್ನಾಪುರ್ನಲ್ಲಿ ಇದೆ. ಭಾರತದ ಮ್ಯಾಂಚೆಸ್ಟರ್ ಎಂದು ಕರೆಯಲ್ಪಡುವ ನಗರ ಯಾವುದು? ಅಹಮದಾಬಾದ್ ನಗರ. ಮಳೆಯನ್ನು ಉಂಟು ಮಾಡುವ ಮೋಡಗಳು ಯಾವುವು? ಕ್ಯುಮುಲಸ್ ಮೋಡಗಳು. ಪ್ರಸ್ತುತ ಆರ್ ಬಿ ಐ ಗವರ್ನರ್ ಯಾರು? ಸಂಜಯ್ ಮಲ್ಹೋತ್ರಾ ಪ್ರಸ್ತುತ R B I governor. R B ಐನ ಮೊದಲನೇ ಗವರ್ನರ್ ಓಸ್ಬೋರ್ನ್ ಸ್ಮಿತ್. ದೇಹದ ಯಾವ ಅಂಗ ಇನ್ಸುಲಿನ್ ಅನ್ನು ಸ್ರವಿಸುತ್ತದೆ? ಮೇದೋಜೀರಕ. ಜಲಿಯನ್ ವಾಲಾಬಾಗ್ ದುರಂತಕ್ಕೆ ಕಾರಣವಾದವರು ಯಾರು? General Dyer. Mahatma ಗಾಂಧೀಜಿಯವರು ದಂಡಿ ಯಾತ್ರೆಯನ್ನು ಪ್ರಾರಂಭಿಸಿದ ವರ್ಷ ಯಾವುದು? ಮಾರ್ಚ್ ಹನ್ನೆರಡು ಸಾವಿರದ ಒಂಬೈನೂರ ಮೂವತ್ತು. ರಾಜ ತೋದರಮಲ್ಲನು ಯಾವ ರಾಜನ ಆಸ್ಥಾನದಲ್ಲಿ ಕಂದಾಯ ಮಂತ್ರಿಯಾಗಿದ್ದನು?
ಅಕ್ಬರನ ಆಸ್ಥಾನದಲ್ಲಿ. ಪ್ಲಾಸಿ ಕದನ ಯಾವ ವರ್ಷ ನಡೆಯಿತು? ಸಾವಿರದ ಏಳುನೂರ ಐವತ್ತೇಳರಲ್ಲಿ ರಾಬರ್ಟ್ ಕ್ಲೈವ್ ಮತ್ತು ಸಿರಾಜ್ ಉದ್ದೌಲ್ ರವರ ನಡುವೆ ಪ್ಲಾಸಿ ಕದನ ನಡೆಯಿತು. ಭಾರತದ ನಾಗರಿಕ ಸೇವೆಯ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಲಾರ್ಡ್ ಕಾರ್ನ್ ವಾಲಿಸ್ನನ್ನು. ಭಾರತದ ಯಾವ ಎರಡು ಸ್ಥಳಗಳು ವರ್ಷಕ್ಕೆ ಸಾವಿರದ ಎಂಬತ್ತು ಸೆಂಟಿಮೀಟರ್ಗಿಂತ ಹೆಚ್ಚು ಮಳೆಯನ್ನು ಪಡೆಯುತ್ತವೆ? ಚಿರಾಪುಂಜಿ ಮತ್ತು ಮೌಸಿನ್ರಾಮ್. ರುದ್ರಭಟ್ಟನು ರಚಿಸಿದ ಕೃತಿಯ ಹೆಸರೇನು? ಜಗನ್ನಾಥ ವಿಜಯ. ಗದುಗಿನ ಭಾರತವನ್ನು ಬರೆದವರು ಯಾರು? ಕುಮಾರವ್ಯಾಸ. ಈ ಕೆಳಗಿನವರುಗಳಲ್ಲಿ ಯಾರು ಕರ್ನಾಟಕದ ಚಕ್ರವರ್ತಿ ಎಂಬ ಬಿರುದನ್ನು ಹೊಂದಿದ್ದರು? ಚಿಕ್ಕದೇವರಾಜ ಒಡೆಯರು. ಕಮಲ್ ಮಹಲ್ ಇರುವ ಸ್ಥಳ ಯಾವುದು? ಹಂಪಿ. ಸಮುದ್ರದಲ್ಲಿ ಮುಳುಗಿರುವ ವಸ್ತುಗಳನ್ನು ಕಂಡುಹಿಡಿಯುವ ಸಾಧನ ಯಾವುದು? ಸೋನಾರ್. ಇವುಗಳಲ್ಲಿ ಮೊದಲ ಅವಿಭಾಜ್ಯ ಸಂಖ್ಯೆ ಯಾವುದು? ಎರಡು. ಕೆಳಗಿನ ಯಾವ ರೋಗಗಳು ಬ್ಯಾಕ್ಟೀರಿಯಾಗಳಿಂದ ಉಂಟಾಗುವುದಿಲ್ಲ? ಡೆಂಗ್ಯೂ ಬ್ಯಾಕ್ಟೀರಿಯಾದಿಂದ ಉಂಟಾಗೋದಿಲ್ಲ. ಕಾಲರಾ, ಡಿಫ್ತೀರಿಯಾ, ಟೈಫಾಯ್ಡ್ ಈ ಮೂರು ಕೂಡ ಬ್ಯಾಕ್ಟೀರಿಯಾದಿಂದ ಉಂಟಾಗುವ ರೋಗಗಳಾಗಿವೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಆಸ್ಕರ್ ಪ್ರಶಸ್ತಿಯನ್ನು ಯಾವ ಅತ್ಯುತ್ತಮ ಚಲನಚಿತ್ರಕ್ಕೆ ಪ್ರದಾನ ಮಾಡಿದ್ದರು? ಒಪನ್ಹೈಮರ್. ಓಪನ್ಹೈಮರ್. ವಾಯುವಿನಲ್ಲಿ ಪ್ರಮುಖವಾಗಿ ಇರುವ ಘಟಕ ಯಾವುದು? ಸಾರಜನಕ. ಈ ಕೆಳಗಿನವುಗಳಲ್ಲಿ ಯಾವುದು ಸಾಂವಿಧಾನಿಕ ಸಂಸ್ಥೆಯಾಗಿರುವುದಿಲ್ಲ? ಯು ಜಿ ಸಿ ಇದು ಸಾಂವಿಧಾನಿಕ ಸಂಸ್ಥೆ ಅಲ್ಲ. ಚುನಾವಣಾ ಆಯೋಗ, ಯು ಪಿ ಎಸ್ ಸಿ, ಅಂತಾರಾಜ್ಯ ಮಂಡಳಿ ಇವು ಮೂರು ಕೂಡ ಸಾಂವಿಧಾನಿಕ ಸಂಸ್ಥೆಗಳು.
ನೋಡಿ, ಅಂತಾರಾಜ್ಯ ಮಂಡಳಿ ಬಗ್ಗೆ ಒಂದು ಇನ್ಫಾರ್ಮೇಷನ್ನು. ಸಂವಿಧಾನದ ಇನ್ನೂರ ಅರವತ್ತ್ಮೂರನೇ ವಿಧಿಯಲ್ಲಿ ಅಂತಾರಾಜ್ಯ ಮಂಡಳಿಯ ಬಗ್ಗೆ ಉಲ್ಲೇಖ ಇದೆ. ಈ ಇಂಟರ್ ಸ್ಟೇಟ್ ಕೌನ್ಸಿಲನ್ನು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಸ್ಥಾಪನೆ ಮಾಡಲಾಯಿತು. ಇದರ ಸ್ಥಾಪನೆಗೆ ಶಿಫಾರಸು ಮಾಡಿದ್ದು ಸರ್ಕಾರಿಯ ಆಯೋಗ. ಈ ಇಂಟರ್ ಸ್ಟೇಟ್ ಕೌನ್ಸಿಲ್ನ ಅಧ್ಯಕ್ಷರು ಪ್ರಧಾನಮಂತ್ರಿಗಳಾಗಿರುತ್ತಾರೆ. ಲೋಕಸಭೆ ಮತ್ತು ರಾಜ್ಯಸಭೆಯ ಜಂಟಿ ಅಧಿವೇಶನದ ನೇತೃತ್ವ ವಹಿಸುವವರು ಯಾರು? ಲೋಕಸಭೆಯ ಸ್ಪೀಕರ್. ಭಾರತದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ವಯೋನಿವೃತ್ತಿ ವಯಸ್ಸು ಎಷ್ಟು? ಅರವತ್ತೈದು. ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಸಿಪಾಯಿ ದಂಗೆಯಾಗಿದ್ದು ಯಾವಾಗ? ಸಾವಿರದ ಎಂಟುನೂರ ಐವತ್ತೇಳರಲ್ಲಿ. ಸ್ಥಳೀಯ ಸರ್ಕಾರಗಳ ಪಿತಾಮಹ ಎಂದು ಕರೆಯಲ್ಪಡುವವರು ಯಾರು? Lord Ripon. Muslim League ಆರಂಭವಾಗಿದ್ದ ವರ್ಷ ಯಾವುದು? ಸಾವಿರದ ಒಂಬೈನೂರ ಆರು. ಡಿಸೆಂಬರ್ ಮೂವತ್ತು ಸಾವಿರದ ಒಂಬೈನೂರ ಆರರಂದು ಮುಸ್ಲಿಂ ಲೀಗ್ ಸ್ಥಾಪನೆಯಾಯಿತು. ಬಂಗಾಳದ ವಿಭಜನೆಯಾಗಿದ್ದು ಸಾವಿರದ ಒಂಬೈನೂರ ಐದರಂದು. ಮಾಗೋಡು ಜಲಪಾತದ ಉಗಮ ಬೇಡ್ತಿ ನದಿ. ಈ ಕೆಳಗಿನವುಗಳಲ್ಲಿ ಜಾಗತಿಕ ತಾಪಮಾನಕ್ಕೆ ಕಾರಣವೇನು? Methane, carbon dioxide, water vapour ಇವು ಮೂರು ಕೂಡ ಜಾಗತಿಕ ತಾಪಮಾನಕ್ಕೆ ಕಾರಣವಾಗಿವೆ. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಕರ್ನಾಟಕ ಗತವೈಭವ ಬರೆದವರು ಯಾರು? ಆಲೂರು ವೆಂಕಟರಾಯರು. ಬಹಮನಿ ರಾಜ್ಯದ ಸ್ಥಾಪಕರು ಯಾರು? ಅಲ್ಲಾವುದ್ದೀನ್ ಹಸನ್ ಬಹಮನ್ ಶಾ. ಸಾವಿರದ ಆರುನೂರ ಹತ್ತರಲ್ಲಿ ಶ್ರೀರಂಗಪಟ್ಟಣವನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡ ಮೈಸೂರಿನ ದೊರೆ ಯಾರು? ರಾಜ ಒಡೆಯರ್. ಟೇಬಲ್ ಶುಗರ್ ಯಾವುದು? ಸುಕ್ರೋಸ್.
ಸಹಜ ಎಲುಬಿನ ಬೆಳವಣಿಗೆಗೆ ಯಾವ ವಿಟಮಿನ್ನ ಅವಶ್ಯಕತೆ ಇದೆ? ವಿಟಮಿನ್ ಡಿಯ ಅವಶ್ಯಕತೆ ಇದೆ. ಕಾಲಾ ಅಜಾರ್ ಕಾಯಿಲೆ ಯಾವುದರಿಂದ ಬರುತ್ತದೆ? ಪ್ರೋಟೋಜೋವಾದಿಂದ ಬರುತ್ತದೆ. ಯಾವಾಗ ಮೈಸೂರು ರಾಜ್ಯವನ್ನು ಕರ್ನಾಟಕವೆಂದು ಮರುನಾಮಕರಣ ಮಾಡಲಾಯಿತು? ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಂದು. ರೆವೆನ್ಯೂ ಡಿವಿಷನ್ಸ್ ಕರ್ನಾಟಕದಲ್ಲಿ ಎಷ್ಟು ಕಂದಾಯ ವಿಭಾಗಗಳಿವೆ? ಕರ್ನಾಟಕದಲ್ಲಿ ಎಷ್ಟು ರೆವಿನ್ಯೂ ಡಿವಿಷನ್ಸ್ ಕಂದಾಯ ವಿಭಾಗಗಳಿವೆ? ನಾಲ್ಕು. ಬೆಂಗಳೂರು, ಬೆಳಗಾವಿ, ಕಲಬುರಗಿ, ಮೈಸೂರು.